एक स्वयंसेवक के नाते मुझे ये भी खुशी है कि राष्ट्रीय स्वयंसेवक संघ ने न केवल इन चुनौतियों को पहचान की है, बल्कि इन चुनौतियों से निपटने के लिए ठोस रोड मैप भी बनाया है।
ನಮಸ್ಕಾರ, ನಾನು ನಿಮ್ಮ Bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Narendra Modi ಅವರು ನಿನ್ನೆ RSSಗೆ 100 ವರ್ಷ ತುಂಬಿತು ಅಂತ ಹೇಳಿ ಆ ಕಾರ್ಯಕ್ರಮಕ್ಕೆ ಹೋಗಿ ದೇಶಕ್ಕೆ ಎಳ್ಳಷ್ಟು ಏನೂ ಉಪಯೋಗ ಮಾಡದಂತಹ RSSಗೆ, ಸ್ವಾತಂತ್ರ್ಯ ಹೋರಾಟದಿಂದ ದೂರ ಉಳಿದಂತಹ, ಯಾರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಳ್ಳಬಾರದು ಅಂತ ಕರೆ ಕೊಟ್ಟಿದ್ದಂತಹ RSS ಕಾರ್ಯಕ್ರಮಕ್ಕೆ, ಯಾವ RSS ಯಾರೂ ಸಹ ಬ್ರಿಟಿಷರ ವಿರುದ್ಧ ಹೋರಾಡಬಾರದು ಅಂತ ಹೇಳಿತ್ತು ಅಂತಹ RSS ಆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿನ ವೇದಿಕೆಯಿಂದ ಮುಸ್ಲಿಮರಿಗೆ ಒಂದು ರೀತಿ ಬೆದರಿಕೆಯನ್ನ ಹಾಕಿದ್ದಾರೆ, ದೊಡ್ಡ ಮಟ್ಟದ ಬೆದರಿಕೆಯನ್ನ ಹಾಕಿದ್ದಾರೆ. ಸೊ ಏನದು ಬೆದರಿಕೆ, ಏನು ಮಾತಾಡಿದ್ರು, ಅದರ ಬಗ್ಗೆ ವಿವರಗಳನ್ನು ಕೊಡ್ತೀನಿ. ಸೊ ನಾನು ಹೇಳ್ದಂಗೆ RSS 100 ವರ್ಷ ಆಗೋಯ್ತು ಅಂತ ಹೇಳಿ ಅದಕ್ಕೊಂದು ಸರ್ಕಾರದ ಖರ್ಚಲ್ಲಿ, ನಮ್ಮ ನಿಮ್ಮ ತೆರಿಗೆ ಹಣದಲ್ಲಿ ಎಲ್ಲ ಪತ್ರಿಕೆಗಳಲ್ಲೂ ಸರ್ಕಾರದ ಕಡೆಯಿಂದ ಅಡ್ವರ್ಟೈಸ್ಮೆಂಟ್. ಯೋಚನೆ ಮಾಡಿ, ಒಂದು ಖಾಸಗಿ ಸಂಸ್ಥೆ, ಅದು ರಿಜಿಸ್ಟರ್ ಸಹ ಆಗಿಲ್ಲ ಈ ದೇಶದಲ್ಲಿ, ಅಂಥ ಸಂಸ್ಥೆಗೆ ಶುಭಾಶಯ ಕೋರೋದಕ್ಕೆ ನಮ್ಮ ನಿಮ್ಮ ದುಡ್ಡು, ಸರ್ಕಾರದ ದುಡ್ಡನ್ನ ಮೋದಿ ಸರ್ಕಾರ ಬಳಸುತ್ತೆ. ನೂರಾರು ಕೋಟಿ ಆಗಿರುತ್ತೆ, ಎಲ್ಲ ಪತ್ರಿಕೆಗಳಲ್ಲೂ ಕೊಟ್ಟಿದ್ದಾರೆ, ಸುಮಾರು ಖರ್ಚಾಗಿರುತ್ತೆ. ಅದು ದುಡ್ಡಿನ ವಿಚಾರ. ಇನ್ನು ಆ ಕಾರ್ಯಕ್ರಮಕ್ಕೆ ಹೋದಂತಹ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಯಾಕಂದ್ರೆ ಅವರು ಅಲ್ಲಿಂದಾನೇ ಬೆಳೆದಿದ್ದು. ಅವರ ಭಾಷಣಗಳಲ್ಲಿ ಭಾಷೆ, ಅವರ ಭಾಷಣಗಳಲ್ಲಿರುವಂತಹ ಮಾತುಗಳನ್ನು ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು RSS ಇಂದಾನೇ ಬಂದಿರೋದು ಅಂತ. ಅದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾವಾಗ ಮುಸ್ಲಿಮರು ನಿಮ್ಮ ತಾಳಿ ಕಿತ್ಕೊಳ್ತಾರೆ, ನಿಮ್ಮ ಜಮೀನು ಕಿತ್ಕೊಳ್ತಾರೆ, ನಿಮ್ಮ ಎಮ್ಮೆ ಕಿತ್ಕೊಳ್ತಾರೆ ಅಂತ ಹೇಳಿದ್ರು ಆಗ್ಲೇ ನಿಮ್ಗೆ ಗೊತ್ತಾಗಿರುತ್ತೆ ಇದು RSS product. ಇಲ್ಲಾಂದ್ರೂ ಗೊತ್ತಾಗತ್ತೆ. ಇಡೀ ಮೋದಿಯ ಇತಿಹಾಸವನ್ನ ನೋಡಿದ್ರೆ ಒಂದೊಂದು ಕೃತ್ಯವೂ ಸಹ ನಿಮ್ಗೆ ಕೂಗಿ ಕೂಗಿ ಹೇಳುತ್ತೆ, ನಾನು RSS, ನಾನು RSS ಅಂತ. ಅಂಥ ಕೆಲಸಗಳೇ ಮಾಡಿರೋರು, ಒಳ್ಳೇದು ಯಾವುದೂ ಇಲ್ಲ. ಸೊ ಅಲ್ಲಿಗೆ ಹೋಗಿ ಆ ವೇದಿಕೆಯ ಮೇಲೆ ನಿಂತ್ಕೊಂಡು ಭಾಷಣ ಮಾಡಿದ್ರು. ಅದರಲ್ಲಿ ಮುಖ್ಯವಾದಂಥ ಅಂಶ ಏನು ಅಂದ್ರೆ, ಮುಸ್ಲಿಮರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಸಂಕಷ್ಟಗಳು ಎದುರಾಗಲಿವೆ. ಅವರ ವೋಟರ್ ಐಡಿಗೆ ದೊಡ್ಡ ಪೆಟ್ಟು ಬೀಳಲಿದೆ, ಅವರ ಸಿಟಿಜನ್ಶಿಪ್ ಪೌರತ್ವಕ್ಕೆ ದೊಡ್ಡ ಪೆಟ್ಟು ಬೀಳಲಿದೆ. ಅವರನ್ನ ಯಾವುದೋ ಒಂದು ನೆಪ ಒಡ್ಡಿ ನುಸುಳುಕೋರರು, ಅವರು ಭಾರತೀಯರೇ ಅಲ್ಲ, ಎಲ್ಲೆಲ್ಲಿಂದನೂ ಬಂದ್ಬಿಟ್ಟಿದ್ದಾರೆ. ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಬರ್ಮಾ ಅಥವಾ ಮ್ಯಾನ್ಮಾರ್ ಅಂತ ಏನಾಗಿದೆ ಈಗ, ಅಲ್ಲೆಲ್ಲ ಅಲ್ಲ ಬಂದ್ಬಿಟ್ಟಿದ್ದಾರೆ, ಇವರು ಭಾರತೀಯರಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಮಾಡ್ತೀನಿ ಅಂತ ಇಂಡೈರೆಕ್ಟ್ ಆಗಿ ನಿನ್ನೆ ಬೆದರಿಕೆ ಹಾಕಿದ್ದಾರೆ ನರೇಂದ್ರ ಮೋದಿ ಅವರು. ಏನು ಹೇಳಿದ್ರು? ಈ ದೇಶದಲ್ಲಿ ಒಂದು ಷಡ್ಯಂತ್ರ ನಡೀತಿದೆಯಂತೆ. ಇದನ್ನ ಆಗಸ್ಟ್ 15ನೇ ತಾರೀಕು ಕೆಂಪುಕೋಟೆಯಿಂದ ಮಾಡಿದ ಭಾಷಣದಲ್ಲೂ ಹೇಳಿದ್ರು.
एक चिंता, एक चुनौती के संबंध में आगाह करना चाहता हूं। षड्यंत्र के तहत, सोची समझी साजिश के तहत देश की डेमोग्राफी को बदला जा रहा है।
ಒಂದು ಷಡ್ಯಂತ್ರ ನಡೀತಿದೆ. ಏನು ಅಂದ್ರೆ ಡೆಮೋಗ್ರಫಿಯನ್ನ ಬದಲಾಯಿಸುವ ಷಡ್ಯಂತ್ರ. ಈ ಡೆಮೋಗ್ರಫಿ ಅಂದ್ರೆ ಏನು ಅಂದ್ರೆ ಒಂದು ಪ್ರದೇಶದಲ್ಲಿ ಒಂದು ಧರ್ಮದವರು ಹೆಚ್ಚಾಗಿ ಬಂದು ಸೇರ್ಕೊಳ್ಳೋದು, ಅದನ್ನು ಬದಲಾಯಿಸುವಂಥದ್ದು. ಅಂದ್ರೆ ಮುಸ್ಲಿಮರು ಎಲ್ಲೆಲ್ಲಿಂದನೋ ಬಂದು ಅಲ್ಲಲ್ಲಲ್ಲಲ್ಲಿ ಜಾಸ್ತಿ ಆಗ್ತಿದ್ದಾರೆ, ಅವರ ಜನಸಂಖ್ಯೆ ಜಾಸ್ತಿ ಮಾಡ್ಕೊಳ್ತಿದ್ದಾರೆ, ಅವರು ನುಸುಳುಕೋರರು, ಬೇರೆ ದೇಶಗಳಿಂದ ಬರ್ತಿರುವಂಥ ಮುಸ್ಲಿಮರವರು, ಅವರನ್ನ ಕಂಡು ಹಿಡಿಯೋದಕ್ಕೆ ಒಂದು ಯೋಜನೆ ರೂಪಿಸಿದ್ದೀನಿ ಅಂತ ಆಗಸ್ಟ್ 15ನೇ ತಾರೀಕು ಹೇಳಿದ್ರು. ನಿನ್ನೆ RSS ಕಾರ್ಯಕ್ರಮದಲ್ಲಿ ಅದನ್ನು ಮತ್ತೆ ಪುನರುಚ್ಚರಿಸಿದ್ರು.
सामाजिक समरसता को आज डेमोग्राफी में बदलाव के षड्यंत्र से, घुसपैठियों से भी बड़ी चुनौती मिल रही। डेमोग्राफी में बदलाव के षड्यंत्र, एक प्रधानमंत्री के नाते मैं नम्रतापूर्वक कहूंगा कि मुझे बहुत संतोष है कि हमारी सरकार इन चुनौतियों से तेजी से निपट रही।
ಇಲ್ಲಿ ಅವರು ಹೇಳ್ತಿರುವಂತಹದ್ದು ಆಂತರಿಕ ಸುರಕ್ಷತೆಗೆ ಅಪಾಯ ಇದೆ, ನುಸುಳುಕೋರರು ನುಸುಳ್ಕೊಂಡ್ಬಿಟ್ಟಿದ್ದಾರೆ, ಅವರನ್ನ ಕಂಡು ಹಿಡದೆ ಹಿಡಿತೀವಿ, ನಾವು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ, ಆ ಅಪಾಯವನ್ನ ನಾವು ಮೆಟ್ಟಿ ನಿಲ್ತೀವಿ. ಯಾವುದೋ ಅಪಾಯ ಗೊತ್ತಿಲ್ಲ, ಅವರಿಗೆ RSSಗೆ ಅಪಾಯ ಅದು. ಯಾಕೆಂದ್ರೆ ಅವರಿಗೆ ಬೇಕಾಗಿರೋ ಟಾರ್ಗೆಟ್ಗಳದು, ಹಾಗಾಗಿ ಅವರಿಗೆ ಅಪಾಯ. ಅದರ ಜೊತೆಗೆ ನೀವು ಇತ್ತೀಚಿನ ಘಟನಾವಳಿಗಳನ್ನು, ಅದರಲ್ಲೂ ವಿಶೇಷವಾಗಿ ಬಿಹಾರದ ಘಟನಾವಳಿಗಳನ್ನು ನೋಡಿದಾಗ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. SIR special intensive review ಅನ್ನುವಂತಹ ಯೋಜನೆಯ ಅಡಿಯಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿದ್ರು. ಈಗ ಕೊನೆಯದಾಗಿ ಪರಿಷ್ಕರಣೆಯ ನಂತರ 65 ಲಕ್ಷ ಜನರನ್ನ ವೋಟರ್ ಲಿಸ್ಟಿಂದ ಕಿತ್ತು ಹಾಕಿದ್ರು. ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಡಾಕ್ಯುಮೆಂಟ್ ಕೊಡಬಹುದು ಅಂತ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟ ನಂತರ ಆಧಾರ್ ಕಾರ್ಡನ್ನು ಒಪ್ಕೊಂಡಿರೋದು, ಆಧಾರು ಸಹ ಒಪ್ಕೋಬಹುದು ಅಂತ ಹೇಳಿದ ನಂತರವೂ ಸಹ ಈಗ ಅಂತಿಮ ಪಟ್ಟಿ ಬಿಡುಗಡೆಯಾಗಿದೆ. ಅದರಲ್ಲಿ 45 ಲಕ್ಷ ಜನರನ್ನ ತೆಗೆದು ಹಾಕಿದ್ದಾರೆ. 45 ಲಕ್ಷ ಜನರನ್ನು ತೆಗೆದು ಹಾಕಿದ್ದಾರೆ. ಸೊ ಅವರೆಲ್ಲ ಯಾರು? ಇವರ ಪ್ರಕಾರ ನುಸುಳುಕೋರರು. ಬಾಂಗ್ಲಾದೇಶದಿಂದ ಬಂದ್ಬಿಟ್ಟಿದ್ದಾರೆ, ಪಾಕಿಸ್ತಾನಿಂದ ಬಂದ್ಬಿಟ್ಟಿದ್ದಾರೆ, ಅಫ್ಘಾನಿಸ್ತಾನಿಂದ ಬಂದ್ಬಿಟ್ಟಿದ್ದಾರೆ, ಮ್ಯಾನ್ಮಾರಿಂದ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಎರಡು ಪ್ರಶ್ನೆಗಳು ಬರ್ತವೆ. ಒಂದು, ಬಂದಿದ್ದಾರೆ ಅನ್ನೋದೇ ಆದರೆ 11 ವರ್ಷದಿಂದ ನಿಮ್ಮದೇ ಅಧಿಕಾರ ಇದೆಯಲ್ಲ, ನೀವು ಏನು ಮಾಡ್ತಿದ್ರಿ, ಅವರು ಹೇಗೆ ಬಂದಿದ್ರೆ? ಆ ಪ್ರಶ್ನೆ ಮೊದಲನೇದಾಗಿ ಬರುತ್ತೆ. ಎರಡನೇದಾಗಿ, ಅವರೆಲ್ಲರೂ ಸಹ ಯಾರು ಬಂದು ಸೇರ್ಕೊಳ್ತಿದ್ದಾರೆ ಅನ್ನೋದಕ್ಕೆ ನಿಮಗೆ ಆಧಾರ ಏನು?
ಯಾವುದಾದ್ರೂ ಜನಗಣತಿ ಮಾಡಿದಿರಾ? ನೀವು ಬಂದ್ಮೇಲೆ ಜನಗಣತಿನೂ ನೆಟ್ಟಿಗೆ ಮಾಡಿಲ್ಲ. ಯಾವುದಾದ್ರೂ ವರದಿ ಬಂದಿದೆಯಾ? ಸಮಿತಿ ಮಾಡಿದ್ದೀರಾ? ಏನೂ ಇಲ್ಲ, ಏನೇನೂ ಮಾಡಿಲ್ಲ. ಬಾಯಿ ಮಾತಲ್ಲೇ. ಯಾಕೆ? ಓಟು ಬರುತ್ತೆ, ಹಿಂದೂಗಳ ಓಟು ಬರುತ್ತೆ, ಹಿಂದುತ್ವದ ಹೆಸರಲ್ಲಿ ಓಟು ಬರುತ್ತೆ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿ ಮಾತಾಡಿದ್ರೆ ಹಿಂದೂಗಳ ಓಟು ಒಂದು ಕಡೆ ಕ್ರೋಢೀಕರಣ ಆಗುತ್ತೆ, ನನಗೆ ಗೆಲುವು ಸಿಗುತ್ತೆ. ಇದು ಮೋದಿಯವರ ಮಂತ್ರ, ಇದು RSS ಮಂತ್ರ, ಇದು BJP ಮಂತ್ರ. ಅದರ ಭಾಗವಾಗಿಯೇ ಇಂತಹ ಹೇಳಿಕೆಗಳು, ಇಂತಹ ಬೆದರಿಕೆಗಳು. ಇದು ಬೆದರಿಕೆನೇ ಇದು. ಯಾಕಂದ್ರೆ ಈಗ ಬಿಹಾರದಲ್ಲಿ ನಡೆದಿದೆ, ನೆಕ್ಸ್ಟ್ ವೆಸ್ಟ್ ಬೆಂಗಾಲ್ ಚುನಾವಣೆಗಳಿದ್ದಾವೆ, ಸಿಕ್ಕಿಂ ಚುನಾವಣೆಗಳಿದ್ದಾವೆ, ಅಸ್ಸಾಂ ಚುನಾವಣೆಗಳಿದ್ದಾವೆ, ಸಾಕಷ್ಟು ರಾಜ್ಯಗಳಲ್ಲಿ ಚುನಾವಣೆಗಳಿದೆ. ಈ 2027ಕ್ಕೆ ಉತ್ತರ ಪ್ರದೇಶದಲ್ಲೇ ಚುನಾವಣೆ ಇದೆ. ನಾನು ಬರೀ ನಾರ್ತ್ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, ಹಿಂದಿ ಹಾರ್ಟ್ಲ್ಯಾಂಡ್, ಅಲ್ಲೇ ಹಿಂದುತ್ವ ಹೆಚ್ಚಾಗಿ ಕೆಲಸ ಮಾಡೋದು. ತಮಿಳುನಾಡು ಎಲೆಕ್ಷನ್ಸ್ ಇದ್ರೂ ಸಹ ಮುಂದಿನ ವರ್ಷ ಇಲ್ಲಿ ಆಟ ಆಡಕ್ಕಾಗಲ್ಲ. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಆಲ್ರೆಡಿ ಲೆಟರ್ ಬರೆದು ಬಿಟ್ಟಿದ್ದಾರೆ ಚುನಾವಣಾ ಆಯೋಗಕ್ಕೆ, ಬಿಹಾರದಲ್ಲಿ ಮಾಡ್ದಂಗೆ ಏನಾದರೂ ಎಡವಟ್ಟಿಲ್ಲಿ ಮಾಡಕ್ ಬಂದ್ರೆ ಚೆನ್ನಾಗಿರಲ್ಲ ನಿಮ್ಗೆ ಅಂತ. ಮಾಡಂಗಿದ್ರೆ ವ್ಯವಸ್ಥಿತವಾಗಿ ಒಂದು ವರ್ಷ ಮೊದಲೇ ಮಾಡ್ಬೇಕು. ಚುನಾವಣೆ ಹತ್ರ ಬಂದಾಗ ವೋಟರ್ ಲಿಸ್ಟ್ ಪರಿಷ್ಕರಣೆ ಅದು ಇದು ಎಂಥದ್ದು not allowed, ಮತ್ತೆ ಯಾರ ಹೆಸರನ್ನು ತೆಗೆದು ಹಾಕಬಾರ್ದು ಅಂತ ಚಂದ್ರಬಾಬು ನಾಯ್ಡು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾಗಿ ದಕ್ಷಿಣದಲ್ಲಿ ನಡೆಯಲ್ಲ ಇವರು ಹುಚ್ಚಾಟಗಳು, ಏನಿದ್ರು ಉತ್ತರದಲ್ಲೇ ನಡೆಯೋದು. ಅಲ್ಲಿನ ಪರಿಸ್ಥಿತಿಗಳು ಹಾಗಿದೆ, ಅಲ್ಲಿನ ಜನ ಹಾಗಿದ್ದಾರೆ, ಹಾಗಾಗಿ ಅಲ್ಲಿ ಆಟಗಳು ಆಡ್ತಾರೆ. ಅದನ್ನ ಮುಂದಿಟ್ಕೊಂಡು ಈಗ ಡೆಮೋಗ್ರಫಿಯಲ್ಲಿ ಬದಲಾವಣೆ ಆಗ್ತಾ ಇದೆ. ಅದೊಂದು ಷಡ್ಯಂತ್ರ, ಅದನ್ನು ನಾವು ತಡಿತೀವಿ. ಅದರ ಜೊತೆಗೆ ದೊಡ್ಡ ಅಪಾಯಕಾರಿ ಹೇಳಿಕೆ ಏನಂದ್ರೆ, ಇದನ್ನು ತಡೆಯೋದಕ್ಕೆ RSS ಒಂದು ರೋಡ್ ಮ್ಯಾಪ್ ಮಾಡಿಕೊಟ್ಟಿದೆ ಅಂತ ಹೇಳಿರೋದು.
कि राष्ट्रीय स्वयंसेवक संघ ने न केवल इन चुनौतियों को पहचान की है, बल्कि इन चुनौतियों से निपटने के लिए ठोस रोड मैप भी बनाया है।
RSS road map ಮಾಡಿಕೊಟ್ಟಿದೆ ಅಂತೆ ಡೆಮೋಗ್ರಫಿಯಲ್ಲಿ ಆಗ್ತಿರುವಂತಹ ಬದಲಾವಣೆಗಳನ್ನು ತಡೆಯೋದಕ್ಕೆ. ಆಗ ನಿಮಗೆ ಅರ್ಥ ಆಗಿರಬಹುದು ಯಾರ ವಿರುದ್ಧ ಯಾವ ರೀತಿಯಲ್ಲಿ ಯಾವ ಮಟ್ಟದಲ್ಲಿ ಯಾವ ಹಂತದಲ್ಲಿ ಯಾರು ಟಾರ್ಗೆಟ್ ಆಗ್ತಾರೆ ಅಂತ. RSS ಮಾಡಿದ್ರೆ ರೋಡ್ ಮ್ಯಾಪ್, ಅದನ್ನು ಮೋದಿ ಅವರೇ ಹೇಳ್ತಿದ್ದಾರೆ, RSS road map ಮಾಡಿದೆ ಅಂತ. ಅಷ್ಟೇ, ಏನಿಲ್ಲ. ಸೊ RSSನ ಕಾರ್ಯಕ್ರಮದಲ್ಲಿ 100 ವರ್ಷ ಸಂಭ್ರಮಾಚರಣೆ ಅನ್ನುವಂತಹ ಕಾರ್ಯಕ್ರಮದಲ್ಲಿ ಮುಸ್ಲಿಮರಿಗೆ ಪರೋಕ್ಷವಾಗಿ ಈ ದೇಶದ ಪ್ರಧಾನಮಂತ್ರಿನೇ ಒಂದು ರೀತಿಯಲ್ಲಿ ಬೆದರಿಕೆ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಸಂಕಷ್ಟಗಳು ನಿಮಗೆ ಬರಲಿದ್ದಾವೆ. ಡೆಮೋಗ್ರಫಿಯನ್ನು ಮುಂದಿಟ್ಕೊಂಡು ನಾವೇನೋ ಒಂದು ರೀತಿ ಹೊಸ ಕತೆಗಳನ್ನು ಕಟ್ತೀವಿ, ಸಿದ್ಧರಾಗಿರಿ ಅಂತ ಅಷ್ಟೇ, ಏನಿಲ್ಲ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.